ದುರಾಸೆಯ ಟಾಮಿ ಮತ್ತು ಮಾಂಸದ ತುಂಡು. ಒಂದು ಊರಿನಲ್ಲಿ ಟಾಮಿ ಎಂಬ ನಾಯಿ ಇತ್ತು ಮತ್ತು ಅದಕ್ಕೆ ತುಂಬ ಹಸಿವಾಗಿತ್ತು. ಅದು ಆಹಾರವನ್ನು ಹುಡುಕಿ ಹೊರಟಿದ್ದಾಗ ಅದಕ್ಕೊಂದು ದೊಡ್ಡ ಮಾಂಸದ ತುಂಡು ಸಿಕ್ಕಿತು. ಟಾಮಿ ತುಂಬ ಸಂತೋಷದಿಂದ ಆ ಮಾಂಸದ ತುಂಡನ್ನು ಕಚ್ಚಿಕೊಂಡು ತನ್ನ ಮನೆಗೆ ಹೊರಟಿತು. ಅದು ಹೋಗುವ ದಾರಿಯಲ್ಲಿ ಒಂದು ಹಳೆಯದಾದ ಸೇತುವೆಯನ್ನು ದಾಟಬೇಕಾಗಿತ್ತು. ಸೇತುವೆಯ ಕೆಳಗೆ ನೀರು ನಿಧಾನವಾಗಿ ಹರಿಯುತ್ತಿತ್ತು. ಟಾಮಿ ಸೇತುವೆ ಮೇಲೆ ನಡೆಯುತ್ತಾ ಕೆಳಗೆ ನೋಡಿದಾಗ ನೀರಿನಲ್ಲಿ ಏನೋ ಕಂಡಿತು. ಅದು ತನ್ನದೇ ಪ್ರತಿಬಿಂಬ ಎಂದು ತಿಳಿಯದೆ ಇನ್ನೊಂದು ನಾಯಿ ಇದೆ ಎಂದುಕೊಂಡಿತು. ಅದರ ಬಾಯಿಯಲ್ಲಿಯೂ ಮಾಂಸದ ತುಂಡು ಇದೆಯಲ್ಲ ಎಂದು ಟಾಮಿ ಆಶ್ಚರ್ಯಪಟ್ಟಿತು. ಅವನ ಬಾಯಿಯಲ್ಲಿರುವ ಮಾಂಸದ ತುಂಡು ನನಗಿಂತ ದೊಡ್ಡದಿದೆ, ಅದನ್ನೂ ನಾನು ಪಡೆಯಬೇಕು ಎಂದು ಟಾಮಿ ಯೋಚಿಸಿತು. ತನ್ನದೇ ಪ್ರತಿಬಿಂಬವನ್ನು ಹೆದರಿಸಲು ನಿರ್ಧರಿಸಿ ಅದು ಬೊಗಳಲು ಬಾಯಿ ತೆರೆಯಿತು. ಬಾಯಿ ತೆರೆದ ತಕ್ಷಣ ಅದರ ಬಾಯಿಯಲ್ಲಿದ್ದ ಮಾಂಸದ ತುಂಡು ಧೊಪ್ ಎಂದು ನೀರಿಗೆ ಬಿದ್ದಿತು. ಹೀಗೆ ಟಾಮಿ ತನ್ನ ದುರಾಸೆಯಿಂದ ತನ್ನ ಬಳಿಯಿದ್ದ ಮಾಂಸವನ್ನೂ ಕಳೆದುಕೊಂಡು ಹಸಿವಿನಿಂದ ಮನೆಗೆ ಮರಳಿತು. ಕಥೆಯ ನೀತಿ: ಅತಿಯಾಸೆ ಗತಿಗೆಡಿಸಿತು.
ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ, ನೀತಿ ಕಥೆಗಳಿಗಾಗಿ ಮತ್ತು ಡೈಲಿ ಪೇರೆಂಟಿಂಗ್ ಟಿಪ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಮೇಲೂ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ.